ಒಂದು ಚಾಪೆಯ ಕತೆ ಚೆನ್ನಾಗಿರುತ್ತೆ ನೋಡಿ ವಿಡಿಯೋ.
ಏನಕ್ಕ, 1050 ಕೊಡಿಸ್ತಾ ಇಲ್ಲ ಎದುರು ಮನೆಯವ್ರ್ಗ?
ಅವ್ ಜಾಸ್ತಿ.
ಅದೇ ಮಂದಿಗ.
ಅವ್ ಚೆನ್ನಾಗವೆ. ಅದಕ್ಕ ಅವ್ ಮಂದರ್ಗ ಅವು ಬೇರೆ ಜಾಸ್ತಿ ದುಡ್ಡು.
ಅದೇ ಮಂದಿಗ ಕಕ್ಕ.
ಈಸ್ಕೊಬರ್ರ ತೊಳ್ದು ಆರ ಕೊಡಿದ್ಯಾ?
ಕ್ಯಾಶಿಯರ್, ನಮ್ ಕ್ಯಾಶಿಯರ್ ಇವ್ರೆ, ಕಳ್ಳ ಕ್ಯಾಶಿಯರ್.
ಕೂಲಿ ಜಾಸ್ತಿ, ಎಲ್ಲ ಡಿಮ್ಯಾಂಡು. ಒಂದ್ 8 ವರ್ಷ ಹಾಸ್ಕೋಬೋದು.
8 ವರ್ಷ? ಏ ಬಾಣ.
8 ವರ್ಷನೇ ಹಾಸ್ಕೋಬೋದ?
ಕೊಡ್ಕ, 370 ಕೊಡಕ.
ಬರ್ತಾರೆ, ವ್ಯವಹಾರ ಮಾಡೋ ಬರ್ತಾರೆ ತಡ್ರಿ.
ನಂಗ್ ಕೊಟ್ಟಿದ್ಯಲ್ಲ, ಅವ್ ಕೊಡು. ಈಗ ಅಲ್ಲಕ್ಕ ನಾ ಬೇರೆ ಅವಕ್ಕನ ಕೊಡು.
ಅದೇ ನೀ ತಗೊಂಡಿಲ್ಲ ಆರ್ ಮಂದಿಗೆ ನಾವೇ.
ಅಲ್ಲ, ಅವೆರಡು ಅವೆರಡು ತಕೊಟ್ಟಿದ್ದು ನಾನು ಅವಳಿಗೆ. ನಾವು ಬೇರೆ ಅವ್ ಕೊಡು.
ಏ, ಒಂದಕ್ಕ 25 ರೂಪಾಯಿ ಕಮ್ಮಿ ಕೊಡು ಅಂತ 400 ರೂಪಾಯಿಗೆ ನೋಡು.
ಏ, ಕೊಡುವ ಅಂತ.
ಇದು ದಿವಾನ್ ಚಾಪೆ ಜೊತೆ 400 ರೂಪಾಯಿ ಹೇಳ್ತಾವ್ರೆ.
ಬಣ್ಣದ ಮಾತ್ರ.
ಬಣ್ಣ ಬೇಡ ಕಕ್ಕೋ, ಬಣ್ಣ ಚೆನ್ನಾಗಿಲ್ಲ, ಬಿಗಿ ಇಲ್ಲ, ಅದಕ್ಕೆ ತರದಿಲ್ಲ ನಾನು. ಕಡ್ಡಿ ತೆಳ್ಳ, ಆಮೇಲೆ ಕಡ್ಡಿ ದಪ್ಪ, ಆಮೇಲೆ ಉಪ್ತೈತ್ರಿ, ಬಣ್ಣ ಹೊಂಟೈತದ ಆಮೇಲೆ. ಗೊತ್ತೇನೆ ನೀವು ಎಷ್ಟು ವರ್ಷದಿಂದ ತಗೋತಿದ್ದಾರೆ, ಅದಕ್ಕೆ ಚೆನ್ನಾಗಿರೋದು ಬಾಳ್ಕ ಬರೋದು ಕೊಟ್ರು. ಇದೇ ಅಕ್ಕ ಮಂದಿಗನ 8 ವರ್ಷ ಏನು ಮಾತಾಡಂಗಿಲ್ಲ ನೋಡಕ್ಕ.
ಬಜ್ಜ ಅನ್ನ ಉಣ್ಕೊಂಬಂದ್ರೆ
1 ಕೆಜಿ ಬಾಳ್ ಬರ್ತೀವಿ ಪಕ್ಕ ನಿಮ್ಮೂರ್ಲೆ.
ಆ ಬಾಕಲ್ಗ, ಬಾಕಲ್.
ನೋಡಕ್ಕ, ಹಿಡಿದು ನೋಡಕ್ಕ, 7 ಕೆಜಿ ಬರ್ತದ.
ಎರಡು ತಕಂದೆಯಾ?
ಎಷ್ಟು ಹೇಳೋದು?
ಇರ್ಲಿ ಆ ಕಡೆ ಹಾಕು.
ಹೇಳೋದು?
25 ಕಮ್ಮಿ.
25 ಕಮ್ಮಿ ಕಮ್ಮಿ ಹೇಳ್ತಾವ್ರೆ 400 ರೂಪಾಯಿ.
ಜಾಸ್ತಿ.
ನಾವು ಕೊಟ್ಟು ಸುಮ್ಮನೆ ಯಾಕೆ 400 ಹೇಳು?
ಇದೇ ಜಾಸ್ತಿ ಕಕ್ಕ, ಇದಕ್ಕಿಂತ ಅದೇ ಜಾಸ್ತಿ.
ಹೇಳು.
ಅದು ಒಲೆಯವ್ನಿಗೆ ದುಡ್ಡು ಹಾಕ, 3 ಅಡಿಗೆ ಕಡ್ಡಿ ಕಟ್ ಮಾಡೋರ್ಗೆ ಕೆಲಸ ತಡ್ತಾವ.
ಸರಿ, ನೀನು 400 ಈಚೆ ಬರ.
400 ಕೆಳಗಿಲ್ವಲ್ಲ ಅಕ್ಕ, ತೀರೋಯ್ತದ ಪಂಚ ಮಂದಿಗೆ.
ಕಣ ಹೇಳು.
ಈಗ ನಾಲ್ಕೈದು ಮಂದಿಗೆ ತಗತೀನಿ, ಕೊಡುವ
ನಾಲ್ಕಕ್ಕ? ನಾಲ್ಕ, ಆರ?
ನಾಲ್ಕು. ಅವೆಲ್ಲ ತಕತೀನಿ ನೀನು ಕೊಟ್ರೆ.
ಹಾ, ಸದ್ಯಕ್ಕೆ ನಾಲ್ಕು ತಗಕ್ಕ.
ಕೊಟ್ಬಿಟ್ಟು
ಆಮೇಲೆ ನೋಡ್ ಮೀನ್ ಎಷ್ಟು ವರ್ಷ ಆದ್ದು.
ಅಣ್ಣ, 250 ರೂಪಾಯಿ ಕೊಡ್ತೀನಿ. ಹೋಗು.
ಇಲ್ಲಕ್ಕ, ನನಗೆ 250 ರೂಪಾಯಿ ದಾರ ಅದ, ನೇಯ್ಯೊಂದ್ ಕೂಲಿ.
ನಾನು
ಹಾ, ನೇಯ್ಯೊಂದ್ ಕೂಲಿ ಇಲ್ಲ, 250 ಇಲ್ಲ, ಇಲ್ಲ, 250, 250 ರೂಪಾಯಿ ದಾರ ಅದ, 250 ಕೂಲಿ, ನೇಯ್ಯೊಂದ್ ಕೂಲಿ. ನನಗೆ ಕೊಟ್ಟಿಲ್ವಲ್ಲಕ್ಕ ನೇಯ್ಯೊಂದ್ ಕೂಲಿ ಹೇಳಿ.
ಅಣ್ಣ, ಏನು ಇಲ್ಲ, ಸುಮ್ನೆ ಕೊಡು ಇನ್ನು ಅಷ್ಟೇ ಕಣ.
ಅದು ಇದಕ್ಕಿಂತ ಅದೇ ಜಾಸ್ತಿ ರೇಟು. ಅದು ಕೆಲಸ ಮಾಡ್ತಾ ಅದು ಹಂಚಿ ಕಡ್ಡಿ ಕಟ್ ಮಾಡಿ ಅದು ಈಗ ಆಗುದಿಲ್ಲ,
ಎಲ್ಲ ತಡಿತಾವ, ಯಾವ ಕೆಲಸ
ಏನು ಇಲ್ಲ, ಏನು ಇಲ್ಲ.
ವೇಸ್ಟ್ ಆಯ್ತು. ಅದು ಉಪಯೋಗ ಆಯ್ತು.
ಈಗ ಎಷ್ಟು ತಗೊಂಡಿದೆ?
ಕೊಡಗು.
ಇನ್ನು 25 ರೂಪಾಯಿ ಕೊಟ್ಬಿಡು ಹೋಗಮ್ಮಿ.
25ಕ್ಕೆ ಏನ್ ಬಂತಕ್ಕ?
ಹೋಗು ಸುಮ್ನೆ. ಹಂಗಾಡ್ಬೇಡ, ಹೋಗೋಣ.
ಹೋಗು.
ಹೋಗೋಣ.
275.
ಇನ್ನು 275 ಕೊಡಗಮ್ಮಿ. ಚೆನ್ನಾಗವ ಹೋಗಮ್ಮಿ.
ಅವತ್ತೇ ಜೊತೆ.
ಏ, ಅವ ಮನೆಗೆ ಹೋಗಿ ಬರ್ತೀನಿ ಬಿಡು. ಬೀಗ ಹಾಕ.
ಮನೆಗೆ ಬಂದ್ಬಿಟ್ಟು ಹಾಕಬಾರದು.
ಮಾದರ್ಗ ಮಾಡಕ್ ಬೇಡ್ದ?
ಅದು ನೋಡು, ನೋಡು.
ನೋಡ್ತಾ, ಕಿತ್ತೋಗಿದ್ರು ಕೊಡಕ್ಕ, ನಾಳೆ ಬರ್ತೀನಿ. ಕಿತ್ತೋಗಿದ್ರು ಕೊಡು, ಬಂದವರು ಅಂತ.
ಹೇಳಮ್ಮಿ ಎಷ್ಟಮ್ಮಿ?
ಜೊತೆ 300. ಇವು ಜೊತೆ 300 ಕಾಕ ದುಡ್ಡು ತಂದು ಕೊಡೋದು.
650 ಜೊತೆ.
ಅಡಿಲವಲ್ಲ ಕೊಡು ಅಡಿಲಿ.
650 ತಾರಕದ ಯಾರ್ಗಳೇ ಹೋಗು.
ನಾ ಎರಡ್ ಜೊತೆ ಅಲ್ಲಿ ಇಲ್ಲಿರೋ ಒಂದ್ ಜೊತೆ ಒಂದ್ ಒಂದದ ಒಂದ್ ಒಂದ್ ಜೊತೆ ಅದ.
ಇನ್ನೊಂದ್ ಜೊತೆ ಕೊಡಕದಾರ.
ನಮ್ಮ ಸತತಳು ನಮ್ಮ ಹಾಗೆ ಅಂತ ಮೊದಲ್ಗ ಈಗ ನಿಮ್ ತರುದೇ ಇದ್ದೆ. ಆಗ ಮೊದಲ್ಗ ಚಂದಾಗಿದ್ದೆ, ಈಗ ಒಬ್ಬರು ಮನಿಗ್ ಆಗುಲ್ಲ ಈಗ.
ಮಟ್ಟೆ ಸತ್ತಾಗ ಎರಡು ಆಡ್ಗೆ.
ಎರಡು 76 ಮನಗಿಸ್ಬಿಡು.
ಏ, ನಿನ್ ಮೊಮ್ಮಗ ಅವನೇ ತಲೆಯದು.
ಕೊಡಿಲಿ ಕಾಸ. ಅಯ್ಯೋ, ಮೂರ್ ಜೊತೆ ಬೇಡ, ಕೊಡಿ 2 ದಿವಸ. ನೋಡಮಿಕ ಯಾವ ತಕಮ್ಮ ನೀನು ಯಾಕಿರೋ ನೋಡಕ.
ಏನಾಕಕ್ಕ?
ಒಣಿ ಹಾಕ್ಬೇಕು, ಹಂಗೆ ಮಾಡ್ಬಿಟ್ಟಾರಿ ಬೂಟ್ ಕೊಡ್ಕೊತವೆ.
ಇವು ತಕಮ್ಮ, ಅವು ತಕಮ್ಮ, ನಂಗಡ ಅವ್ರೆ.
ನೀನು ಅವೇ ತಗೋ.
ಮಟ್ಟೊಳಗೆ ಅದು ಕೊಟ್ಟದಕ್ಕ 350 ರೂಪಾಯಿ ಕೊಟ್ಟು ವಾಪಸ್ ಹೋದ. ಅಕ್ಕ, ಮಕ್ಕಳು ಶೇಳಿಗೆ ಸೇರ್ಬಿಟ್ರಾ?
ಮದ್ವೆಯಾಗಿ ಗಂಡು ಆಗೋದು ಒಂದು ಒಬ್ಳಕ ಕಣ.
ಯಾವ ಊರ್ಕಕ್ಕ?
ಬೆಳಗ್ಗೆ ಮಾವನಿಗೆ ಆಗಳ.
ಸಂಕ್ರಿ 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 ತಾನೆ.
ನಂಗೆ ಕೊಟ್ಟಿಲ್ವಲ್ಲಕ್ಕ. 1000 ರೂಪಾಯಿ, 1050
ಏನು? ಏನ್ ಹೇಳು?
1050 ಕೊಡಿಸ್ತಾ ಇಲ್ಲ.
ಅವೇ ಬೇರೆ
ಅದೇ ಮಂದಿಗೆ ಕೊಟ್ಟಿದ್ದು. ಮಂದಿಗೆ ತಂದು ತೋರ್ಸಕ್ಕ.
ತಾನಕನ ತಕೋ.
ಅರ್ಧಕ್ಕರ್ಧ ಲಾಭನ.
ಅವಕ್ಕ ಜಾಸ್ತಿ ದುಡ್ಡು ಇಸ್ಕಾರ ನೀನು, ಇವಕ್ಕೆ 200 ರೂಪಾಯಿ ತಕೋ.
ಎಲ್ಲಿ ಇದ್ದಲ್ಲಿ?
ಹಾ ಕಣ, ಮಡ್ಗು ಅಲ್ಲಿ.
1000 ರೂಪಾಯಿ.
ಹಾ, ನಾನ್ ನೋಡಿನಿ ಕಣ, ತಕೋ.
1000 ಕೊಟ್ಟಿಲ್ಲಕ್ಕ?
ಹಾ, ಅವ್ ಜಾಸ್ತಿ.
ಅದೇ ಮಂದಿಗ.
ಅವ್ ಚೆನ್ನಾಗವೆ.
ಮಂದಿಗೆ ತೋರ್ಸು ಇದ್ರ ಕಡೆ.
ಅಯ್ಯೋ, ನೀನು ಸುಮ್ಕ ಮಡಿಕ ದುಡ್ಡ, ನೀ ಮಾತಾಡ್ಬೇಡ.
ಓ, ಇದೇ ಮಂದಿಗ.
ಅಯ್ಯೋ ಇಲ್ಲ.
ಮನೆ ದೂರ ಇಲ್ಲ, ದಂಡಲ್ಲಿ ಅದ ಮನೆ.
ನೀನು ಜೊತೆ 400 ರೂಪಾಯಿ ಕಣ ತಕೋ. ಸದ್ ಮಾಡ್ದೆ ನಾ ಹೋಯ್ತೇವೆ. ಏನು ಮಂದಿರ್ಗೆ ತೀರೋದ. ನಾನು ಬಡ ಬೈನ ಕರ್ಕೊ ಬರ್ತಾನೆ ಬೈ, ನೀನ್ ಬರ್ತಾನೆ ಅನ್ಬಿಟ್ಟು.
ನೋಡಿ, ಇವು ತಕಬ, ಅವು ತಕಬ ನೀನು.
ಅವ್ನ ತಕೋ ಅವ್ನೆ.
ಏ, ಎಲ್ಲ ಒಂದೇ ಕಲರು ತಗೋ, ಎಲ್ಲ ಒಂದೇ ಕಣ.
ಇನ್ನೆರಡು ತಕೋಬೇಕು ಅಂತೀಯವ.
ಇವನ್ ಅಲ್ಲೇ ಅವಲ್ಲ.
ಅವ್ವ, ಇನ್ನೂ ಎರಡು ಬೇಕು ಕೊಡು.
ಇಲ್ಲ ಕೊಡು, ಸರಿ ಕಣ. ಅವೇಡಿ ಬೇಡು ನಾಲ್ಕು.
ಅವ ಸರಿ.
ಅವ್ರಿಗೆ ಏಡ
ಮೂರ್ ಜೊತೆ ಅವ ಎತ್ತಕ್ಕ?
ಸಾಕು ಹೇಳಿ.
ಏಡ ಸಾಕತ್ತ ಕಣ. ಬಿಡು ಬಿಡು ಬಿಡು. ಅದು 1200 ಕೊಡೆ ಬೋ, 1200 ಕೊಡು.
ಇನ್ನೊಂದ್ ತಕೊಂಡ್.
ಇನ್ನೊಂದು ಜೊತೆ ತಕೊ.
ಓ, 1500 ಕೊಡಿಸ್ತಿಲ್ಲ.
ಯಾಕೆ ಹೇಳು ಈಗ? ಇದಕ್ಕ ಹಿಂಗಡ ನೀನು.
1500 ಕೊಡಿಸ್ತಿರ್ಬೇಕ.
ಅಣ್ಣ, ಅದಕ್ಕ ಅವ್ ಮಂದರ್ಗ ಅವು ಬೇರೆ ಜಾಸ್ತಿ ದುಡ್ಡು, ಅವು ಕಮ್ಮಿ ದುಡ್ಡು, ಇದಕ್ಕೆ ಕಡೆ
ಅದೇ ಮಂದಿಗೆ
ಇಲ್ಲ ಕಣ, ಹೋಗು ಸುಮ್ಮನೆ.
ಇಸ್ಕೊಬರ್ರ ತೊಳ್ದಾರ ಕೊಳಿತೀಯ.
ಈಚೆ ನೋಡಕ್ಕ ಮಂದಿಗೆ.
ಈಚೆ ತೊಳ್ದಾರ ಕೊಳಿ.
ಗೌಡ ಕೊಡ್ತಿದ್ದ ನಮ್ ಗೌಡ, ನೀನ್ ಅಂತ ಹಿಡಿತಿದ್ದಲ್ಲಕ್ಕ.
ನಿಮ್ದು 800.
ಎರಡೇ ಸಾಕಂತೆ.
ಏ, ಬೇಕಂತ.
ಕುಮಾರ್ ತಕೊಳನಂತೆ. ನಾನು ಕೊಡ್ತೀನಿ, ನೀ ಕಾಸಿಗೆ ಬೇಡ ಕೊಡು. ನೀನು ಕಾಸಿನ ಕಾಯಿ ಏನು ಸತ್ತೋದಾಗ ನೀನು ದುಡ್ಡು ತಂದು ಬೆಳಗ್ಬೇಕು.
ಟಿವಿ ಗಾಳಿ.
ಇಲ್ಲ, ಅದನ್ನ ತಕಕ್ಕ.
ನಿಮ್ ಬೇಡ ಅಂದ್ರೆ ನಮ್ಮ ಮೂರ್ ಮಡಿಕತ್ತೀವಿ.
ನೀ ತಗಂದೈತೆ.
ನಮ್ಮ ಸಾಯ ಅದು ಈ ಗಂಡು ಗಂಡು ನಮ್ ನೆಮ್ಮದಿ ಅಲ್ಲೋಯ್ತ ಕೆಲಸ ಮಾಡಿ ನಡ್ರು ಬಿಟ್ಬಿಟ್ಟು ಗೊತ್ತೇ ನಾ ಬೋದಾಕಬಿಡ್ತೀನಿ ನಿನ್ನ.
ಬೋಯ್ದಿ ನೀನು ಬೋಯ್ದೆ, ಇನ್ ಯಾರು ಬೋದರು? ಕ್ಯಾಶಿಯರ್, ನಮ್ ಕ್ಯಾಶಿಯರ್ ಇವ್ರೆ, ಕಳ್ಳ ಕ್ಯಾಶಿಯರ್.
ಮಡಿ ಕೊಟ್ಟರ ಮುರೆ ಮುಂಡೆ ಆತು ನಿಂಗೆ ಆಮೇಲೆ ನನ್ನ ಕೆಲಸ ಮಾಡ್ಕೊಂಡು ತಿನ್ಕೋತಾರಂತೆ.
ವ್ಯಾಪಾರ ಮಾಡ್ತೀರಿ ಅಕ್ಕ?
175, 275.
ಅದೇ ಜಾಸ್ತಿ.
ಅದು ಅವು ನಿಂದು ದಿವಾನ್ ಕಾಟ್ನವು ದಿವಾನ್ ಕಾಟ್ನವು ಅಷ್ಟು.
ಅಲ್ಲಿಲ್ವಾ? ಅಲ್ಲೂ ಮಡಿಗೆ.
ಇವಿನ್ನಿನ್ನೂರು.
400 ರೂಪಾಯಿ ಜೋಡಿ.
ಇನ್ನೇನ್ ಚಾಪನೆ ಖಾಲಿ ಹೋಗೋದಿಲ್ಲ ಅಣ್ಣ ನಿಮ್ಮವು. ಚಾಪನೆ ಖಾಲಿ ಐತೆ, ಹಿಂಗಿಂದ ಹಿಂಗೆ ಹೋಯ್ತಾ ಅರ್ಧ ಕೆಜಿ ಮಾಂಸ ತಗೊಂಡು ಹೋಗ್ಬಿಡಿ ಮನೆಗೆ.
ಅದು ವ್ಯಾಪಾರ. ಕೊಡಿಸ್ತಿಲ್ಲ, ಅದು ವ್ಯಾಪಾರ.
ಇಲ್ಲ,
ಆಫ್ ಮಾಡ್ತಾನೆ.
ಏ ಮದರ್ಗೆ ಎಕ್ಕಿತ್ತಕ ಮಗ.
ಯಾರೋಗ್ ಬರ್ಸ್ತೈತೆ 1,500 ರೂಪಾಯಿಗೆ?
ಏನ್ ಅಟೆನ್ಷನ್ ಇರ್ತದೆ.
ಈಗ ಅವ್ರಿಗೆ ಸತ್ಯ ಗೊತ್ತಾದ್ರೆ ಏನ್ ಮಾಡಿ?
ಹಾ, ಅವು ಬೇರೆ ಒಂದ್ ಜೊತೆ ಚೆನ್ನಾಗಿರೋ ಅವು ಜಾಸ್ತಿ ದುಡ್ಡು.
ಚಾಪಲ್ವ?
ಹೌದಾ? ಏನು ಎಲ್ಲ ಮಾರೇ ಹೋದ್ವಲ್ಲಣ್ಣ? ಇನ್ನೆಷ್ಟ ದೊಡ್ಡಪ್ಪ ಇಲ್ಲೇ ಇಷ್ಟ ಚಾಪ ಹೋದಳು.
ನೋಡಕ್ ಅದು ತೋರ್ಸಕ್ ಹಿಡಿದಿಲ್ಲ ಕಕ್ಕ.
ಹಾ? ಅಣ್ಣ, ಒಂದ್ ದಿವಾನ್ ಕಾಟಿನ ಚಾಪ ಕೊಡೋಣ.
ದಿವನ್ ಕಟ್ತಿಲ್ಲ.
ಹಾ, ಖಾಲಿಯಾ? ಯಾವಾಗ ಬಂದರಿ? ಕಾಳಕ್ ಬಂದನ ಅಂತ ಕೊಡು.
ಕಟ್ಟವ ಅವಲ್ಲಣ್ಣ.
ಅದು ಹಿಡಿದಿಲ್ಲ ಕಕ್ಕ.
ದಿವಾನ್ ಕಟ್ಟವ ಅವಲ್ಲ.
ಅದು ಮಂಜ.
ಇಲ್ಲ.
ಅಯ್ಯೋ, ಮತ್ತೆ ಹೋಗ್ಬೇಕಲ್ಲಪ್ಪ.
ತಿಮ್ಮಗಡ 100 ರೂಪಾಯಿ ಇದ್ರು ಕೂಡ.
ಕೊಡಪ್ಪ, ನಾನು ಬೇರೆ ತಂದು ಕೊಡ್ತೀನಿ. ಕೊಟ್ಟಿರೋರ್ಗೆ ಕೊಡ್ತೀನಿ, ಹಸಿನವ್ರು
ಇಲ್ಲ ಕಕ್ಕ, ದೊಡ್ಡದದು ಸೇಮ್ ದಿವನ್ ಕಟ್ ತಂದು ಕೊಡ್ತೀನಿ.
ದುಡ್ಡು ಹಾಕಿ.
ಎರಡುವರೆ ಇದ್ರೆ ತಂದು ಕೊಡ್ತೀನಿ.
ತೋರ್ಸು ಮಗ ಅವನಿಗೆ ಇದಾಗುಲ್ವಾ?
ದೊಡ್ಡದಾಯ್ತು ತಗತ್ತೆ.
ಮುರ್ದೈತೆ ಮುರ್ದೈತೆ, ತಂದು ಕೊಡ್ತೀನಿ ಹೋಗಿ ನಾಳಕ ಬರ್ತದ.
ಯಾವ ದಿವನ್ ಕಟ್ಗಳು?
ನಮ್ಮಕ್ಕೆ ನಮ್ಮಕ್ಕೆ.
ನನಗೆ ತಕಬ.
ಓ.
ನಂಗೆ
ಬಣ್ಣ ಆಗ್ಬಿಟ್ಟದ ನೋಡಿ, ದುಡ್ಡವ್ರು ಕೊಟ್ಟಿರೋ.
ಏನಿದಪ್ಪ? ಯಾರ್ದು? ನಿನಗ್ ಬೇರೆ ಫೋನ್ ಇದ್ದದಾ? ಹಾ, ಬರ್ತೀನಿ ಇರಪ್ಪ.
ಅಣ್ಣ ಬರ್ತಾನೆ ಒಳಗ. ಅದಕ್ಕೆ ಇನ್ನೊಂದು.
ಮಲ್ಲಿಕೊಳ್ಳಿ ಸರ್ ನೀವು.
ಅಲ್ಲಿ ನೋಡಕಲ್ಲಿ 50 ರೂಪಾಯಿ ಇಟ್ಕೊಂಡ್ರಲ್ಲಕ್ಕ.
ಎಲ್ಲ ಮಂದಿಗೆ ಎಲ್ಲಿ ತಕೊಂಡ್ರು?
ತಕೋದ್ರು ಆಲೆ ತಕೋದ್ಲು.
ನೋಡಿ ಹೆಂಗಿರುತ್ತೆ ವ್ಯಾಪಾರ ಹಳ್ಳಿ ಕಡೆ. ಒಂದು ಚಾಪೆಯ ಕತೆ ಚೆನ್ನಾಗಿರುತ್ತೆ ನೋಡಿ ವಿಡಿಯೋ.